ಇಂದು ಗುರುಪೂರ್ಣಿಮೆ ನಿಮಿತ್ತವಾಗಿ ಉತ್ತರ ಕರ್ನಾಟಕ ಜನಶಕ್ತಿ ಸೇನೆಯ ರಾಜ್ಯಾಧ್ಯಕ್ಷರಾದ ಎಸ್ ಎಸ್ ಶಂಕರಣ್ಣ ಅವರು ಉಣಕಲ್ ಗ್ರಾಮದಲ್ಲಿರುವ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದ ದ್ವಾರ ಬಾಗಿಲಿಗೆ ಶ್ರೀ ಚನ್ನಬಸವೇಶ್ವರ ಕಲ್ಲಿನ ಮೂರ್ತಿಗಳನ್ನು ಮಾಡಿಸಿ ಇಂದು ಸೇವೆಯನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಎಸ್ ಎಸ್ ಶಂಕರಣ್ಣ ಅವರು ಹಾಗೂ ಮನೋಹರ್ ಜಮಖಂಡಿಯವರು, ಡಾಕ್ಟರ್ ಸುನೀಲ್ ರೇವಣ್ಕರ್ ಅವರು, ಮಲ್ಲಯ್ಯಜ್ಜ ಹಿರೇಮಠ ಅವರು, ಅನೇಕ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಮೂರ್ತಿಗಳನ್ನು ಪೂಜೆ ಸಲ್ಲಿಸಿ ಮೂರ್ತಿಗಳನ್ನು ದೇವಸ್ಥಾನದ ಒಳಗಡೆ ಇಡಲಾಯಿತು. ಮುಂದಿನ ದಿನದಲ್ಲಿ ಇವೇ ಮೂರ್ತಿಗಳು ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದ ಮುಖ್ಯ ದ್ವಾರ ಬಾಗಿಲಿನ ಮೇಲುಗಡೆ ಇವುಗಳನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಚನ್ನಬಸವ ಸಾಗರ ಎಂದು ಉಣಕಲ್ ಕೆರೆಗೆ ಈಗ ಹೆಸರು ಇಟ್ಟಿರುವುದರಿಂದ ಈ ಹೆಸರು ಇಡುವ ಸಲುವಾಗಿ ಉತ್ತರ ಕರ್ನಾಟಕ ಜನಶಕ್ತಿ ಸೇನೆ ಅನೇಕ ಹೋರಾಟಗಳನ್ನು ಮಾಡಿತ್ತು. ಈ ಸಂದರ್ಭದಲ್ಲಿ ಈ ಹೋರಾಟಕ್ಕೆ ಸಿಕ್ಕ ಜಯವನ್ನು ಎಲ್ಲರೂ ಮತ್ತೊಮ್ಮೆ ನೆನಪಿಸಿಕೊಂಡರು.